ಅನುದಾನ ರಹಿತ ಕನ್ನಡ ಶಾಲೆಗಳನ್ನು ಅನುದಾನಕ್ಕೆ ಒಳಪಡಿಸುವ ಕುರಿತು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಮಹತ್ವದ ಹೇಳಿಕೆಯೊಂದನ್ನು ನೀಡಿದ್ದಾರೆ. 1996ನೇ ಇಸ್ವಿಯವರೆಗೆ ಶಾಲೆಗಳನ್ನು ಅನುದಾನಕ್ಕೆ ಒಳಪಡಿಸಲಾಗಿದೆ. ನಂತರ 10 ವರ್ಷಗಳ ಕಾಲ 2005ನೇ ಇಸ್ವಿಯವರೆಗೆ ಶಾಲೆಗಳನ್ನು ಯಾವ ಆರಂಭ ಆಗಿದ್ದು ಆ ಶಾಲೆಗಳನ್ನು ಅನುದಾನಕ್ಕೆ ಒಳಪಡಿಸಬೇಕು ಅನ್ನೋ ಚರ್ಚೆಯ ಬಗ್ಗೆ ಮಧು ಬಂಗಾರಪ್ಪ ಅವರು ಶಿವಮೊಗ್ಗದ ಪತ್ರಿಕಾ ಭವನದಲ್ಲಿ ನಡೆದಂಥ ಪತ್ರಿಕಾ ಸಂವಾದದಲ್ಲಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. 2005ನೇ ಇಸ್ವಿಯವರೆಗೆ ಶಾಲೆಗಳೇನಿದೆ ಕನ್ನಡ ಶಾಲೆಗಳು, ಅವುಗಳ ಅನುದಾನ ಒಳಪಡಿಸಬೇಕು ಅಂತಕ್ಕಂಥ ಚಿಂತನೆ ಇದೆ. ಇದಕ್ಕಾಗಿ 800 ಕೋಟಿ ರೂಪಾಯಿ ಬೇಕಾಗತ್ತೆ. ಕೇವಲ 5 ವರ್ಷ ನಾವು ತಗೋತೀವಿ ಅಂತಂದ್ರೂ ಸಹ 300 ಕೋಟಿ ಬೇಕಾಗುತ್ತೆ. ಈ ಕುರಿತಂತೆ ನಾವು ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತಾ ಇದ್ದೇವೆ. ಬಹುಶಃ ಮುಂದಿನ ಆಯವ್ಯಯದಲ್ಲಿ ಈ ಕುರಿತಂತೆ ಪ್ರಕಟಣೆ ಹೊರಡ್ಬೋದು, ಆಯವ್ಯಯದಲ್ಲಿ ಈ ಬಗ್ಗೆ ಘೋಷಣೆ ಆಗ್ಬೋದು ಅಂತ ಹೇಳಿ ಮಧು ಬಂಗಾರಪ್ಪ ಅವರು ಹೇಳಿದ್ದಾರೆ.
1995 ವಾಸ್ ಲಾಸ್ಟ್. ಅದನ್ನ ಮತ್ತೆ ಕನ್ನಡ ಶಾಲೆನೇ ಶಾಲೆಗಳನ್ನು ಅನುದಾನಕ್ಕೆ ಒಳಪಡಿಸಿಲ್ಲ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಈವನ್ ವಿಧಾನಸೌಧದಲ್ಲಿ ಮೇಲ್ಮನೆಯಲ್ಲಿ ನಾನು ಉತ್ತರವನ್ನು ಕೂಡ ಕೊಟ್ಟಿದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ರಿಕ್ವೆಸ್ಟ್ ಕೂಡ ಮಾಡಿದ್ದೀನಿ. ನನಗೆ ಆಸೆ ಇದೆ ಆದಷ್ಟು ಬೇಗ ಮಾನ್ಯ ಮುಖ್ಯಮಂತ್ರಿಗಳು ಮೋಸ್ಟ್ ಪ್ರಾಬಬ್ಲಿ ನೆಕ್ಸ್ಟ್ ಆಯವ್ಯಯಲ್ಲಿ, ಯಾಕೆಂದರೆ ಅದು ಬಜೆಟ್ ಕನ್ಸ್ಟೆಂಟ್ ಬರ್ತದೆ, 10 ವರ್ಷಕ್ಕೆ ಕೊಡಿ ಅಂತ ಹೇಳಿ ಕೇಳಿದ್ದೀನಿ. ಸುಮಾರು 800 ಚಿಲ್ಲರೆ ಕೋಟಿ ಬರುತ್ತೆ. ಅದು ಎಲ್ಲರಿಗೂ ಬಂದರೆ, ಮಕ್ಕಳ ಸಂಖ್ಯೆ ಇದ್ದರೆ, ಅನುದಾನಿತ ಶಾಲೆಯಲ್ಲಿ ಒಂದು ಹೇಳ್ತೀನಿ, ಲಿಮಿಟೆಡ್ ಮಕ್ಕಳ ಕ್ಯಾಪ್ ಇದೆ, ಇಷ್ಟು ಮಕ್ಕಳಿಲ್ಲ ಅಂದರೆ ಅದಕ್ಕೆ ಅನುದಾನಕ್ಕೆ ಕ್ಯಾನ್ಸಲ್ ಆಗ್ತದೆ. ಬಟ್ ಮಕ್ಕಳನ್ನೇ ನೀವು ಕಳಿಸ್ತಾ ಇದ್ದೀರಾ ಕನ್ನಡ ಮೀಡಿಯಮಿಗೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗ್ಬಿಟ್ಟಿದೆ ಇವಾಗ. ಸರ್ಕಾರಿ ಶಾಲೆಗಳಲ್ಲೂ ಕೂಡ ವ್ಯವಸ್ಥೆ ಚೆನ್ನಾಗಾಗೋದ್ರಿಂದ ದೂರಕ್ಕೆ ಮಕ್ಕಳನ್ನು ಕೂಡ ಕಳಿಸ್ತಾ ಇದ್ದಾರೆ. ಸೊ ಇದನ್ನೆಲ್ಲ ನೋಡಿದಾಗ ಆ್ಯಸ್ it is qualified ಯಾರ್ಯಾರು ಅಪ್ಲೈ ಮಾಡ್ತಾರೆ, ಅನುದಾನಿತ ಶಾಲೆಗೆ ಯಾರ್ಯಾರು ಹಾಕಿದ್ದಾರೆ, 800 ಚಿಲ್ಲರೆ ಕೋಟಿ ಬೇಕು. ಅರ್ಧ ಆದರೆ ಸುಮಾರು 300 ಚಿಲ್ಲರೆ ಬೇಕಾಗ್ತದೆ 5 ವರ್ಷಕ್ಕಾದರೆ. ಸೊ ನಾನು 2005ರವರೆಗೂ ಕೊಡಿ ಸರ್, ಯಾಕೆಂದರೆ ಕನ್ನಡ ಭಾಷೆಗೆ ಒತ್ತನ್ನು ಕೊಡಬೇಕಾಗ್ತದೆ, ದಯವಿಟ್ಟು ಇದನ್ನು ಸಹಕಾರ ಮಾಡಿ ಅಂತ ಹೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿದ್ದೀನಿ. 3 ಸತಿ ಮಾತಾಡಿದೆ. ಫಸ್ಟ್ ಟೈಮು ನೋಡೋಣ, ಆರ್ಥಿಕವಾಗಿ ಎಲ್ಲ ಸಿಚುವೇಶನ್ ನೋಡೋಣ ಅಂದರು. ಸೆಕೆಂಡ್ ಟೈಮು ಆಯಿತು ಯೋಚನೆ ಮಾಡೋಣ ಅಂದರು. ಮೂರನೇ ಸತಿ ಏನೂ ಹೇಳಲಿಲ್ಲ. ಅಂದರೆ ಅರ್ಥ ಮೋಸ್ಟ್ಲಿ ಮುಂದೆ ಅದಕ್ಕೆ ಸಹಕಾರ ಸಿಗುತ್ತೆ ಅಂತೇಳಿ ವಿಶ್ವಾಸ ಇದೆ. ಅದು ನೆಕ್ಸ್ಟ್ ಆಯವ್ಯಯಕ್ಕೆ ಬಜೆಟಲ್ಲಿ ಅನೌನ್ಸ್ ಮಾಡಬೇಕಾಗತ್ತೆ. ಆವಾಗ ಆಟೋಮೆಟಿಕಲಿ ಅವ್ರನ್ನೆಲ್ಲ ಇದ್ರ ಜೊತೆಗೆ ಹಿಂದಿನ ಸರ್ಕಾರಗಳು ಯಾರೋ ಅನುದಾನಕ್ಕೆ ಒಳಪಡಿಸಿರ್ತಕ್ಕಂಥದ್ದನ್ನ ಗ್ರಾಂಟಿನೇಡ್ ಆಗಿರೋದನ್ನ ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡಿರಲಿಲ್ಲ. ನಾವು ಬಂದ ಮೇಲೆ ಈಗ 5 ವರ್ಷಕ್ಕೆ ಈಗ ಜಸ್ಟಿಸ್ ನಾಗಮೋಹನ್ ದಾಸ್ ಇದು ಆಯಿತು, ಇಂಟರ್ನಲ್ ರಿಸರ್ವೇಷನು ಸುಮಾರು 6,000 ಟೀಚರ್ಸ್ನ ನಾವು ತಗೋತಾ ಇದ್ದೀವಿ. ಅದನ್ನೇ ನಾನು ಹೇಳಿದ್ದು, 18,000 ಟೀಚರ್ಸ್ ಬರ್ತಾರೆ, ಅದರೊಳಗೆ 6,000 ಟೀಚರ್ಸು ಅನುದಾನಿತ ಶಾಲೆಯಲ್ಲಿ 2016ರಿಂದ 2020ರವರೆಗೂ ಈಗಾಗಲೇ ಆಗಿದೆ. ಪ್ಲಸ್ ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ಕೊಂಡಿದ್ದೀನಿ, ಈಗ 2025ರಲ್ಲಿದ್ದೀವಿ. ಫುಲ್ ಕೊಡೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಇನ್ನೊಂದು 2 ವರ್ಷ ಕೊಡಿ ಸರ್, ಆಮೇಲೆ ಇನ್ನೊಂದು 2 ವರ್ಷ ಕೊಟ್ಟರೆ ಅದು ವರ್ಷ ವರ್ಷ ಒಂದು ಹಂತಕ್ಕೆ ಬರುತ್ತೆ ಅಂಥೇಳಿ ಹೇಳಿದ್ದೀನಿ. ಇಲ್ಲೂ ದುಡ್ಡು ಕೇಳೋದು ಇಲ್ಲೂ ದುಡ್ಡು ಕೇಳೋದು ಎರಡು ನೋಡಿಕೊಂಡು I think mostly ಮಾಡ್ತಾರೆ, ಯಾಕೆಂದರೆ ಇದು ಬರುತ್ತೆ. ಇಲ್ಲಾಂದರೆ quality of education in aided ಶಾಲೆ ಏನಿದೆ, ನಿಮಗೆ ಕ್ವಾಲಿಟಿ ಬಿದ್ದೋಗ್ಬಿಡುತ್ತೆ. ಈಗ ಬಿದ್ದೋಗಿದೆ, ಯಾಕಂದರೆ ಅಲ್ಲಿ ಅತಿಥಿ ಶಿಕ್ಷಕರನ್ನು ಕೊಡಲ್ಲ ನಾವು. ಈಗ ನಾನು ಹೇಳಿದ್ದೀನಿ ನಮ್ಮ ಇಲಾಖೆಗೆ, ನೀವು ಟೀಚರ್ಸ್ ಕೊಡೋಕ್ಕಾಗಲಿಲ್ಲ ಅಂದರೆ ಸರ್ಕಾರದಿಂದ ಅತಿಥಿ ಶಿಕ್ಷಕರನ್ನು ಕೊಡಿ, ನಾವೇ ಸಂಬಳ ಕೊಡೋಣ, ಅವ್ರ ರಿಕ್ರೂಟ್ಮೆಂಟ್ ರೈಟ್ಸ್ ಕೊಟ್ಬಿಡಿ ಅಂತ. ಸರ್ಕಾರಿ ಶಾಲೆಯಲ್ಲಿ ನಾನು ಅತಿಥಿ ಶಿಕ್ಷಕರನ್ನು ತೊಗೊಳ್ತೀನಿ. ಮಕ್ಕಳು ಹೆಂಗೆ ಬರ್ತಾರೆ? ಟೀಚರ್ಸ್ ಇಲ್ಲ, ನೀವು ಕಳಿಸ್ತೀರಾ ಮಕ್ಕಳನ್ನ? ನೀವು ಹೆಂಗೆ ಇಲಾಖೆ ನಡೆಸ್ತೀರಾ ನೀವು ಅಂಥೇಳಿ ಮೊನ್ನೆ ಸ್ವಲ್ಪ ಸ್ಟ್ರಾಂಗಾಗಿ ನಮ್ಮವ್ರಿಗೇನೆ ಹೇಳಿದೆ. ಇದು ಇನ್ ಫ್ರಂಟ್ ಆಫ್ ನಮ್ಮ ಹೊರಟ್ಟಿ ಸಾಹೇಬ್ರಿದ್ದರು ಮತ್ತು ಎಲ್ಲ MLCಗಳನ್ನು ನಾನು ಮೀಟಿಂಗಿಗೆ ಕರೆದೆ. ಕರೆದಾಗ ಭಾಳ ಸ್ಟ್ರಾಂಗಾಗಿ ಹೇಳಿದೆ, ಮೋಸ್ಟ್ಲಿ ನೆಕ್ಸ್ಟ್ ಇಯರಿಂದ ಅತಿ ಶಿಕ್ಷ ಎಲ್ಲ ಟೀಚರ್ಸ್ ತೊಗೊಳ್ಳಿಲ್ಲ ಅಂದರೆ in balance of year 2025 ಮೇಲೆ 25ವರೆಗೂ 5 ಇಯರ್ಸ್ಗೆ you have to give ಅತಿ ಶಿಕ್ಷಣ. ಒಂದು 4-5 ಸಾವಿರ ಹಾಕ್ತಾರೆ, ಆಗಲಿ, ಏನಾಗಲ್ಲ. ಮಕ್ಕಳಿಗೆ ಎಜುಕೇಷನ್ನು ಕನ್ನಡ ಮೀಡಿಯಮ್ಮು.